Hello everyone, ಇವತ್ತು ನಾವು ಬಂಗುಡೆ ಬಾಂಗ್ಡೆ ಪದಾರ್ಥ ಮಾಡ್ತಿದ್ದೇವೆ. ಅದಕ್ಕೆ ಬೇಕಾಗುವ ಐಟಮ್ ಉದ್ದ ಮೆಣಸು, ಗಿಡ್ಡ ಮೆಣಸು, ಕೊತ್ತಂಬರಿ ಬೀಜ, ಸಾಸಿವೆ,
ಓಮ.
ಓಂ ಕಾಳು, ಮೆಂತೆ, ಜೀರಿಗೆ, ಸ್ವಲ್ಪ ಪೆಪ್ಪರ್, ಅರ್ಧ ನೀರು, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ತಗೊಳ್ಳಿ. ಒಂದು ಪಾತ್ರೆಗೆ ಉದ್ದ ಮೆಣಸು, ಗಿಡ್ಡ ಮೆಣಸು ಹಾಕಿ ಹುರಿಬೇಕು. ಫಸ್ಟಿಗೆ ಎಣ್ಣೆ ಹಾಕಬಾರ್ದು, ಸ್ವಲ್ಪ ಹಾಕಿ ಹುರಿಬೇಕು. ಸ್ವಲ್ಪ ಫ್ರೈ ಮಾಡಿದರೆ ಸಾಕು, ತುಂಬ ಫ್ರೈ ಮಾಡಬೇಡಿ, ಸ್ವಲ್ಪ ಬಿಸಿ ಆದರೆ ಸಾಕು. ಆ ಪಾತ್ರೆಗೆ ಬಿಸಿ ಮಾಡಲಿಕ್ಕೆ ನಾವು ತೆಗೆದಿಟ್ಟ ಈಗ ಅದೇ ಇದಕ್ಕೆ ಸಾಸಿವೆ, ಮೆಂತೆ, ಆಗ ತೆಗೆದ ಎಲ್ಲ ಐಟಮ್ಗಳನ್ನು ಈಗ ಹುರಿಯಿರಿ. ಇದಕ್ಕೆ ಹಾಕಿ ಮಸಾಲೆಗಳನ್ನು ಚೆನ್ನಾಗಿ ಫ್ರೈ ಮಾಡಿ. ಇದನ್ನು ಸ್ವಲ್ಪ ಹುರಿಯಾಗಿ ಫ್ರೈ ಮಾಡಿ. ಹುರಿಯಾಗುವ ಸ್ವಲ್ಪ ಹುರಿದ್ರೆ ಸಾಕು. ಆದ ನಂತರ ಅದಕ್ಕೆ ಹುರಿದ ಪಾತ್ರೆಗೆ ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ, ಅದು ಹುರಿಬಾರ್ದು. ಗ್ಯಾಸ್ ಆಫ್ ಆದ ನಂತರ ಅದಕ್ಕೆ ಹಾಕಬೇಕು. ಗ್ಯಾಸಲ್ಲಿ ಫ್ರೈ ಮಾಡಬೇಡಿ ಅದನ್ನು. ಮತ್ತೆ ಗ್ಯಾಸ್ ನಾವು ತೆಗೆದ ನಂತರ ಅದಕ್ಕೆ ಹಾಕಿ. ಮತ್ತೆ ಸ್ವಲ್ಪ ತೆಂಗಿನಕಾಯಿಯನ್ನು ಕೊಡಬೇಕು. ಸೊ ಎಷ್ಟು ಬಂಗುಡೆ ಇದೆ ಅದರ ಪ್ರಕಾರ ನೀವು ತೆಂಗಿನಕಾಯಿ ತುರಿ ಹಾಕಿ. ಬಂಗುಡೆ ಬಾಂಗ್ಡೆ ಮಾಡುವ ವಿಧಾನ ನೋಡಿ. ಆಯಿತು. ಈಗ ಇನ್ನು ಉಳಿದದ್ದು ಮೀನನ್ನು ಹಾಗೆ ಮಾಡಬೇಕು. ಬಂಗುಡೆ ಬಾಂಗ್ಡೆಯನ್ನು ಮಾಡಿ ಆಗಿದೆ. ಈಗ ತೊಳಿಬೇಕು ಅದನ್ನು, ಚಂದವಾಗಿ ಚೆನ್ನಾಗಿ ತೊಳಿಬೇಕು. ಅನ್ನಿದ್ದು ಪಾತ್ರೆಗೆ ಸ್ವಲ್ಪ ಉಪ್ಪು ಹಾಕಿ, ಕಲ್ಲುಪ್ಪು. ಅದಕ್ಕೆ ತೊಳೆದ ಮೀನನ್ನು ಹಾಕಿ.
ಸರಿಯಾಗಿ ಅದರದ್ದು ಕಪ್ಪು ಎಲ್ಲ ಇರ್ತದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ನೋಡಿ. ಕ್ಲೀನ್ ಆದ ಮೀನನ್ನು ನೋಡಿ, ಅನ್ನು ಕಟ್ ಮಾಡಬೇಕು ನೋಡಿ. ದೊಡ್ಡದಿದ್ರೆ ಮೀನು ಒಂದು ಮೂರು ತುಂಡು ಮಾಡಿ, ಚಿಕ್ಕದಿದ್ರೆ ಎರಡು ಸಾಕು. ಮೊದಲು ಡ್ರೈ ನೀರನ್ನು ತೊಳೆದು ಆ ನಂತರ ಗ್ರೈಂಡಿಂಗ್ಗೆ ಫಸ್ಟ್ ತೆಂಗಿನಕಾಯಿ ತುರಿಯನ್ನು ಹಾಕಬೇಕು. ತೆಂಗಿನಕಾಯಿ ತುರಿ ಚೆನ್ನಾಗಿ ಸಣ್ಣಾಗಲಿ ಸ್ವಲ್ಪ. ಉದ್ದ ಮೆಣಸು ಮತ್ತು ಗಿಡ್ಡ ಮೆಣಸನ್ನು ತೆಂಗಿನಕಾಯಿಗೆ ಹಾಕಬೇಕು, ಅದನ್ನು ಗ್ರೈಂಡ್ ಮಾಡಲಿಕ್ಕೆ. ಸ್ವಲ್ಪ ಅದಕ್ಕೆ ನೀರು ಹಾಕಬೇಕು. ಸ್ವಲ್ಪ ಹುಳಿಯನ್ನು ಹಾಕಬೇಕು ಗ್ರೈಂಡ್ ಮಾಡುವಾಗ. ನಂತರ ಸ್ವಲ್ಪ ಹೊತ್ತು ಬಿಟ್ಟಾದ ನಂತರ ಈಗ ನಾವು ಮಸಾಲೆಯನ್ನು ಗ್ರೈಂಡಿಗೆ ಹಾಕಬೇಕು. ಅದಕ್ಕೆ ಸಾಸಿವೆ ಅದೆಲ್ಲ ಹಾಕಬೇಕು. ನೀರು ಕೂಡ ಹಾಕಬೇಕು. ನೀರು ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಬೇಕು. ಸ್ವಲ್ಪ ಅರಿಶಿನ ಪುಡಿ, ಹಳದಿ ಹುಡಿ ಅದನ್ನು ಕೂಡ ಹಾಕಿ. ಹಾಕಿದ ನಂತರ ಸ್ವಲ್ಪ ಇದು ಗ್ರೈಂಡ್ ಆಗಿ ಸ್ಮೂತ್ ಪೇಸ್ಟ್ ಥರ ಹಾಕಬೇಕು. ಸಣ್ಣ ಆಗಿದೆಯಾ ಚೆಕ್ ಮಾಡಿ. ಸಣ್ಣ ಆಗಿದ್ರೆ ಅದನ್ನು ಪಾತ್ರೆ ಅದಕ್ಕೆ ಹಾಕ್ಕೊಳ್ಳಿ. ಅದಕ್ಕೆ ನೀರು ಹಾಕಿ ಅದರ ನೀರನ್ನು ಕೂಡ ತೆಗಿಬೇಕು. ನೋಡಿ, ನೀರನ್ನು ಕೂಡ ಅದಕ್ಕೆ ಹಾಕಬೇಕು. ಮಸಾಲೆಗೆ ಈರುಳ್ಳಿ, ಕಾಯಿ ಮೆಣಸು, ಶುಂಠಿ ಇದನ್ನೆಲ್ಲ ಇದಕ್ಕೆ ಹಾಕಬೇಕು. ಮಸಾಲೆ ಮಾಡಿಟ್ಟಿದ್ದೇವಲ್ಲ, ಗ್ರೈಂಡ್ ಮಾಡಿದ್ದ, ಇದಕ್ಕೆ ಹಾಕಿ ನೋಡಿ. ನಿಮ್ಗೆ ಎಷ್ಟು ತೆಳು ಮಸಾಲೆ ಬೇಕು ಅಷ್ಟು ಮಾಡಿಕೊಳ್ಳಿ. ನಿಮ್ಗೆ ದಪ್ಪ ಬೇಕಿದ್ರೆ ದಪ್ಪ ಇಟ್ಕೊಳ್ಳಿ, ಇಲ್ಲದ್ರೆ ಸ್ವಲ್ಪ ನೀರು ಹಾಕಬೇಕು. ಉಪ್ಪು ಹಾಕಿ ಈಗ. ನೀವು ಗ್ಯಾಸಲ್ಲಿ ಕೂಡ ಮಾಡ್ಬೋದು ಅಲ್ಲಿ, ಇಲ್ಲದ್ರೆ ಸೌದೆ ಒಲೆಯಲ್ಲಿ ಕೂಡ ಮಾಡ್ಬೋದು. ಸೌದೆ ಒಲೆಯಲ್ಲಿ ನಾವು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇವೆ. ಹಾಕಿದೆಲ್ಲ ಇದನ್ನು ಸೌದೆ ಪಾತ್ರೆಯಲ್ಲಿ ಮಸಾಲೆಯನ್ನು ಈಗ ನಾವು ಬೇಯಿಸುವ. ನೋಡಿ, ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ನಂತರ ಈಗ ಬಾಂಗ್ಡೆ ಮೀನನ್ನು ಹಾಕಬೇಕು.
ಕಟ್ ಮಾಡಿದ್ದು.
ಈಗ ಬಾಂಗ್ಡೆ ಮೀನನ್ನು ಹಾಕಿ.
ಹಾಕಿದ್ದು ಸ್ವಲ್ಪ ಹೊತ್ತು ಬೇಯಿಸಿ ಚೆನ್ನಾಗಿ ಕುದೀತಾ ಇದೆ. ಈಗ ರೆಡಿ ಆಗ್ತಾ ಬಂತ, ರೆಡಿ ಆಗ್ತಾ ಬಂತು ನೋಡ. ಮೀನೀಗ ಸ್ವಲ್ಪ ಬೆಂದಿದೆ, ಆಯ್ತಾ? ಈಗ ರೆಡಿ ಮಸಾಲೆ.